ಅಧಿಕಾರ ಮತ್ತು ಐಶ್ವರ್ಯದಿಂದ ಗಳಿಸಲಾಗದ ಕೀರ್ತಿಯನ್ನು ಸೇವೆ ತ್ಯಾಗದಿಂದ ಸಂಪಾದಿಸಬಹುದು ಎನ್ನುವ ಸಂದೇಶ ಸಾರಿದ ಹೆಗ್ಗಳಿಕೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರಿಗೆ ಸಲ್ಲುತ್ತದೆ ಎಂದು ಶಾಸಕ ಟಿ ರಘುಮೂರ್ತಿಯವರು ಅಭಿಪ್ರಾಯಪಟ್ಟರು. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ಆಯೋಜಿಸಿದ್ದ ಮಾಜಿ ಉಪ ಪ್ರಧಾನಿ ದಿವಂಗತ ಬಾಬು ಜಗಜೀವನ್ ರಾಮ್ ರವರ ಜನ್ಮ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸಮಾಜ ಸುಧಾರಣೆ ಹಾಗೂ ಎಲ್ಲರೂ ಸಮಾನವಾಗಿ ಜೀವನ ನಡೆಸಬೇಕು ಎನ್ನುವ ಮಹತ್ವಾಕಾಂಕ್ಷೆಯನ್ನು ಅವರು ಹೊಂದಿದ್ದರು. ಕಾರ್ಮಿಕರ ಏಳಿಗೆಯನ್ನು ಸದಾ ಬಯಸುತ್ತಿದ್ದರು. ದೇಶದ ಜನರು ಆಹಾರ ಕೊರತೆ ಅನುಭವಿಸುತ್ತಿರುವುದನ್ನು ಕಂಡು ಹಸಿರು ಕ್ರಾಂತಿ ಪ್ರಾರಂಭಿಸಿದ ನೆರವಾದರು ಎಂದು ತಿಳಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಪ್ರತಿಮೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್, ಶಾಸಕ ಟಿ ರಘುಮೂರ್ತಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ನಂತರ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಜಯಂತಿ ಕಾರ್ಯಕ್ರಮ ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷೆ ಸುಮಾ, ತಹಶೀಲ್ದಾರ್ ರೇಹಾನ್ ಪಾಷಾ, ತಾಲೂಕ್ ಪಂಚಾಯತ್ ಇಒ ಶಶಿಧರ್, ನಗರಸಭೆ ಪೌರಾಯುಕ್ತ ಜಗ್ಗಾರೆಡ್ಡಿ, ಸಮಾಜ ಕಲ್ಯಾಣ ಅಧಿಕಾರಿ ಜೇಮ್ಲಾ ನಾಯಕ್, ನಗರಸಭೆ ಸದಸ್ಯರುಗಳು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಕೂಡ ಇದ್ದರು.
ಯಾರೆಲ್ಲ ಸ್ತ್ರೀಯರು ಅವರು ಸಂವಿಧಾನ ಬರಲಿಲ್ಲ ಅಂದ್ರೆ ಯಾವ ಮಟ್ಟಕ್ಕೆ ಇರ್ತಿದ್ರು ಸರಿಗೆ ನಾವು ಬದ್ಧವಾಗಿ ನಾಲ್ಕು ಅಂಗಗಳಲ್ಲಿ ನಾವು ಏನ್ ಕೆಲಸ ಮಾಡ್ತಿದ್ವಿ, ಅದರೇ ಹೋರಾಟ ನಡೆದಿದೆ. ಹಾಗಾಗಿ ಅವರಿಗೆ ನಾವೆಲ್ಲರೂ ಬಹಳಷ್ಟು ಸರಳತೆಯಿಂದ, ಬಹಳಷ್ಟು ವಿಸ್ತಾರವಾಗಿ ಜನರು ಜನರು ಸೇರಿದ್ರೆ ಅದೇ ವಿಜೃಂಭಣೆ ಆಗ್ತದೆ. ಬರೀ ನಾವು ಬಹಳಷ್ಟು ಜನ ಕಡಿಮೆ ಸೇರಿ ವಿಜೃಂಭಣೆ ಅನ್ನಕ್ಕಾಗಲ್ಲ, ಜನ ಜಾಸ್ತಿ ಸೇರ್ಬೇಕು. ಈಗಾಗಲೇ ಪೂರ್ವಭಾವಿ ಸಭೆಯಲ್ಲಿ ಸೇರಿದಂತೆ ಗ್ರಾಮೀಣ ಪ್ರದೇಶದಲ್ಲಿ ಪಂಚಾಯತಿಗೆ ಇಷ್ಟು ಜನ ಏನ್ ಮಾಡಿದ್ರು ಈಗೆಲ್ಲ ಪಂಚಾಯತಿಗೆ ಎಷ್ಟು ಜನಪ್ಪ ಅವ್ರ ಗಾಡಿಯಲ್ಲಿ ಎಷ್ಟು ಬರ್ತಾರೆ? ಓಕೆ, ಅವ್ರ ಜನರು ಪಟ್ಟಣ ನಗರ ಪ್ರದೇಶದ ಜನರು ಈ ಈ ಪ್ರಿಮಿಸಸ್ ಎಲ್ಲ ಅದನ್ನ ಆ, ಆಚರಣೆ ಮಾಡ್ತಾ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸುವಂತ ಕೆಲಸ ನಾವೆಲ್ಲ ಮಾಡೋಣ ಅಂತ ಹೇಳಿ ಸಂದರ್ಭ ಹೇಳ್ತಾ, ಅವರಿಗೆ ಇದೊಂದು ನಮ್ಮ ಅವರ ಪ್ರತಿಮೆ ಏನಿದೆ ಎಂ ಪಿ ಸಿ ಕಾಲೇಜ್ ಆವರಣದ ಮುಂದೆ ಸಲ್ಲಿಸಿದ್ವಿ. ಜೊತೆಗೆ ನಾವು ವಾಲ್ಮೀಕಿ ಮಹರ್ಷಿಗಳಿಗೆ ಯಾವುದೇ ಜಯಂತಿಗಳಾದಂಥ ಸಂದರ್ಭದಲ್ಲಿ ಆ ಒಂದು ಪ್ರತಿಮೆಗಳು ಏನಿದೆ ನಗರ ಪ್ರದೇಶದಲ್ಲಿ ಅವರೆಲ್ಲರಿಗೂ ಕೂಡ ಆ ಒಂದು ಪ್ರತಿಮೆಯನ್ನು ಸ್ವಚ್ಛಗೊಳಿಸಿ ಅವರೆಲ್ಲ ಹಾರವನ್ನು ಹಾಕುವಂತ ನಮ್ಮ ಸಂಪ್ರದಾಯ ನಡೆದು ಬಂದಿದೆ.